ಸರ್, ಈಗ ನಿನ್ನೆ ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಭೇಟಿ ನೀಡಿರುವಂಥ ನಿಮ್ಮ ಮನೆ ಮತ್ತು ಸಿ ಎಂ ಏನು ಸರ್ ಇದು ಕುತೂಹಲ ನಡೆಯುತ್ತೆ?
ಕುತೂಹಲ ಪಡೋದೇನಿದೆ, ಅವರು ಶಾಸಕರಿದ್ದಾರೆ, ಅವ್ರ ಕ್ಷೇತ್ರದ ಯಾವುದೋ ಟ್ರಾನ್ಸ್ಫರ್ಸ್ ಕೇಳೋಕ್ಕೆ ಬರ್ತಾರೆ. ಈಗ ನಮ್ಮಲ್ಲಿ ಎಲ್ಲರೂ ಬರ್ತಾರೆ, ಅಪೋಸಿಷನ್ನವರು ಕೂಡ ಬರ್ತಾರೆ. ಅವರ ಅವರ ಕ್ಷೇತ್ರಗಳಲ್ಲಿ ಯಾರೋ ಸಬ್ ಇನ್ಸ್ಪೆಕ್ಟ್ರನೋ ಯಾರೋ ಇನ್ಸ್ಪೆಕ್ಟ್ರನೋ ಟ್ರಾನ್ಸ್ಫರ್ ಮಾಡಬೇಕು ಅಥವಾ ಅವ್ರಿಗೆ ಬೇಕಾದವ್ರನ್ನ ಹಾಕಿಸ್ಬೇಕು ಅಂತೇಳಿ ಕೇಳೋದಕ್ಕೆ ಬರ್ತಾರೆ. ಅದೇ ರೀತಿ ಸೋಮಶೇಖರರು ಮತ್ತು ಹೆಬ್ಬಾರ್ ನಿನ್ನೆ ನಮ್ಮ ಮನೆಗೆ ಬಂದಿದ್ದರು. ಅದರಲ್ಲಿ ಹೆಚ್ಚಿನ ಅರ್ಥ ಕಲ್ಪಿಸೋ ಅಂಥ ಅಗತ್ಯ ಏನಿಲ್ಲ. ಒಂದು ವೇಳೆ ಅವ್ರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂದರೆ ಓಪನ್ ಆಗಿ ಬರ್ತಾರೆ, ಕದ್ದು ಬರೋದೇನಿದೆ, ಕದ್ದು ಬರೋದೇನು ಅಗತ್ಯ ಇಲ್ಲ. ಈ ಕಾಲದಲ್ಲಿ ಯಾರೂ ಕದ್ದು ಬರೋದಿಲ್ಲ, ನೇರವಾಗಿ ಬರ್ತಾರೆ. ಅದಕ್ಕೋಸ್ಕರ ಅವ ಈ ನಿನ್ನೆ ಬಂದಿದ್ದು ಮಾತ್ರ ಅವರು ಅವರ ಈ ಕ್ಷೇತ್ರಗಳಲ್ಲಿ ಟ್ರಾನ್ಸ್ಫರ್ಸ್ಗಳಿಗೆ ಲೆಟ್ರ್ ಕೊಡೋದು ಬಂದಿದ್ದರು. ಅದೇ ಪ್ರಕಾರ ನಾನೇ ಹೇಳಿದೆ ಅವರಿಗೆ, ನೀವು ಚೀಫ್ ಮಿನಿಸ್ಟ್ರನ್ನು ಕೂಡ ನೋಡಬೇಕಾಗ್ತದೆ, ಏಕೆಂದರೆ ಇಲ್ಲಿ ಬೇರೆ ಬೇರೆ ಕಾರಣಗಳಿರ್ತವೆ, ನೀವು ಅವ್ರನ್ನೂ ಒಂದು ಸಾರಿ ನೋಡಿ ಅಂತ ಹೇಳಿದ್ದೆ. ಅವ್ರು ಹೋಗಿ ನೋಡಿದ್ದಾರೆ.
ಸರ್,
ಎಲ್ಲಿಗೆ? ನೀವು ಅವ್ರನ್ನ ಕೇಳಬೇಕು.
ಆಹ್ವಾನ ಏನಾದರೂ ಹೋಗಿದೆ?
ನಮ್ಮ ನೋಡ್ರಿ, ನಮ್ಮನೆ ಬಾಗಿಲು ಯಾವಾಗೂ ತೆರೆದಿದೆ. ಕಾಂಗ್ರೆಸ್ ಮನೆಯ ಬಾಗಿಲು ಯಾವತ್ತೂ ಕೂಡ ತೆರೆದಿಟ್ಬಿಟ್ಟಿದ್ದೀವಿ ನಾವು, ಮುಚ್ಚೇ ಇಲ್ಲ. ನಾವು ಏಯ್ಟೀನ್ ಏಯ್ಟಿ ಫೈಯಿಂದ ಇಲ್ಲಿ ತನಕ ನಾವು ಕಾಂಗ್ರೆಸ್ನವ್ರು ನಿನ್ನೆ ನೂರ ಮೂವತ್ತೆಂಟು ವರ್ಷ ಆಗೋಯ್ತು ನಮ್ಮದು, ನಮ್ಮ ವಯಸ್ಸು ನೂರ ಮೂವತ್ತೆಂಟು ವರ್ಷ. ನಾವು ಯಾವತ್ತೂ ಬಾಗಿಲೇ ಹಾಕಿಲ್ಲ, ಅವತ್ತಿಂದನೂ ಬಾಗಿಲು ತಕ್ಕೊಂಡೇ ಕೂತಿದ್ದೀವಿ. ಬರೋರು ಬರ್ತಾ ಇರ್ತಾರೆ, ಹೋಗೋರು ಹೋಗ್ತಾ ಇರ್ತಾರೆ.
ಲೋಕಸಭಾ ಚುನಾವಣೆ tumkuru ಮೊನ್ನೆ ಸಭೆ ಆಗಿರ್ತಕ್ಕಂಥದ್ದು, ಅಭ್ಯರ್ಥಿಗಳು ಯಾರು?
ಕೃಷ್ಣ ಬೈರೇಗೌಡರು ಬಂದು ಹೋಗಿದ್ದಾರೆ. ಅವರು ಯಾರ ಹೆಸರನ್ನ ಸೂಚನೆ ಮಾಡಿದಾರೋ ಗೊತ್ತಿಲ್ಲ ನನಗೆ. ಅದು ಕಾನ್ಫಿಡೆನ್ಷಿಯಲ್ ಆಗಿ ಅಧ್ಯಕ್ಷರಿಗೆ ಸೀಲ್ಡ್ ಕವರ್ನಲ್ಲಿ ಕೊಡ್ತಾರೆ. ಸೀಲ್ ಕವರಲ್ಲಿ ಏನಿದೆ ಅಂತೇಳಿ ಅಧ್ಯಕ್ಷರಿಗೆ ಮತ್ತು ಅವರಿಬ್ಬರಿಗೆ ಗೊತ್ತಾಗೋದು, ನಮಗೆ ಗೊತ್ತಾಗೋದಿಲ್ಲ.
ಸರ್, ಲೋಕಸಭೆ ಚುನಾವಣೆ ಅಷ್ಟರಲ್ಲಿ ಡಿ ಸಿ ಎಂ ಸ್ಥಾನ ಆಗಬೇಕು ಅನ್ನೋದು ಮತ್ತೆ ಮುನ್ನೆಲೆಗೆ ಬಂದಿರೋದು. ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ಒತ್ತಡ ಹಾಕ್ತಾ ಇದ್ದಾರೆ, ಸಮುದಾಯಕ್ಕೊಂದು ಡಿ ಸಿ ಎಂ ಸ್ಥಾನ ಕೊಡಿ ಅಂತೇಳಿ ಚರ್ಚೆ ಆಗ್ತಾ ಇದೆ ಸರ್.
ಮೂರು ಡಿ ಸಿ ಎಂ ಕೊಡಬೇಕು.
ಏನಾದರೂ ಅಷ್ಟರೊಳಗಡೆ ಆಗುತ್ತಾ ಅಂತ?
ಇಲ್ಲ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ?
ಹಾಂ,
ಅವರವರ ಅಭಿಪ್ರಾಯ ಹೇಳೋದಕ್ಕೆ ಯಾರೂ ನಿರ್ಬಂಧನೆ ಹಾಕಿಲ್ಲ, ಹಾಕೋದೂ ಇಲ್ಲ. ಅವರ ಅಭಿಪ್ರಾಯನ ಹೋಗಿ ಹೈಕಮಾಂಡಿಗೆ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದ್ದಾರೆ. ಅದನ್ನು ಕನ್ಸಿಡರ್ ಮಾಡೋದು ಬಿಡೋದು ಹೈಕಮಾಂಡಿಗೆ ಬಿಟ್ಟಿರೋದು.
ನೀವು ಸ್ವಾಗತ.
ಕೊಟ್ಟರೆ ಎಫೆಕ್ಟ್ ಆಗುತ್ತಾ ಅಂತ ಸರ್? ಕೊಟ್ಟರೆ.
ಅಲ್ಲ, ಆದರೆ ಆಗ್ಬೋದು. ಅವರ ಅವ್ರ ದೃಷ್ಟಿನಲ್ಲಿ ಆ ಸಮುದಾಯಗಳಿಗೆ ಉತ್ತೇಜನ ಕೊಟ್ಟಾಗ್ತದೆ, ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಾರೆ ಅನ್ನುವಂಥ ಅಭಿಪ್ರಾಯ ಅವ್ರದ್ದಿದೆ. ಅದನ್ನು ಅವರು ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡಿ ಪರಿಶೀಲನೆ ಮಾಡಿ ಅದನ್ನು ಮಾಡಿದರೆ ಅನುಕೂಲ ಆಗ್ಬೋದು.